ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಾನೇನೆಂಬುದ ಬೇಡಿರಿ.
In some lines we have to take the cotton and we will in this method, and we will give the cotton to the Gandhi Gramodyog Mandal. They will give the khadi cotton, khadi kapde, khadi cloth.
ನಾವು ಕೆಲಸಗಳಲ್ಲಿ ಹತ್ತಿ ಕೂಡ ಹಾಕೋಬಹುದು. ಈ ಮಾದರಿಯಲ್ಲಿ ಬೆಳೆದಿರೋ ಹತ್ತಿಯನ್ನ ನಾವು ಖಾದಿ ಗ್ರಾಮೋದ್ಯೋಗಕ್ಕೆ ಹತ್ತಿ ಕೊಟ್ರೆ ಅವ್ರು ನಮಗೆ ಖಾದಿ ಬಟ್ಟೆನ ಕೊಡ್ತಾರೆ. ಹಂಗಾಗಿ ಬಟ್ಟೆನೂ ನಾವೇ ಬೆಳ್ಕೋತಾ ಇದ್ದೀವಿ.
ये हम कर देखिए, ये कपड़ा है, ये खादी है, ये पायजामा है, local cotton grown under Subhash Palekar.
ಇಲ್ಲಿ ನೋಡಿ, ಹಾಕೊಂಡ್ರು ಈ ಜುಬ್ಬ, ಈ ಕೋಟು, ಈ ಪ್ಯಾಂಟು ಎಲ್ಲವೂ ಕೂಡ ಸುಭಾಷ್ ಪಾಳೇಕರ್ ಪದ್ಧತಿಯಲ್ಲಿ ಬೆಳೆದಿರುವಂತ ಹತ್ತಿಯಿಂದ ಮಾಡಿಸಿರುವಂತ ಬಟ್ಟೆ ಇದೇನೆ.
At Wardha Samiti started by Mahatma Gandhiji, the ladies, they separate the lint from the cotton. They prepare the thread. They कपड़ा भी वही बनाते हैं, हाथ में यानी हाथ करगा है ना, Handloom.
ವೀವಿಂಗ್, Handloom.
No synthetic color, only natural color they are utilizing. Every work is done by the women, no man there. And that kapda are also Women. And now this is on my body.
body. ಗಾಂಧಿಯವರು ಸ್ಥಾಪಿಸಿದಂತ ಒಂದು ಸಂಸ್ಥೆ. ಆ ಸಂಸ್ಥೆಯಲ್ಲಿ ಹೆಣ್ಮಕ್ಳೆಲ್ಲ ನಾವು ಕೊಟ್ಟಿರುವಂತ ಹತ್ತಿಯನ್ನ ದಾರವಾಗಿ ನೂಲು ತೆಗೆದು ನೂಲನ್ನ ಹುರಿ ಮಾಡಿ ಹುರಿಯಿಂದ ಬಟ್ಟೆ ನೇಯ್ದು ಅವರೇ ಆ ಬಟ್ಟೆಗಳಿಗೆ ನೂಲಿಗೆ ಬಟ್ಟೆಗಳಿಗೆ ನ್ಯಾಚುರಲ್ ಅಂದ್ರೆ ಪ್ರಕೃತಿಯಿಂದ ಬರುವಂತಹ ನೈಸರ್ಗಿಕವಾಗಿರುವಂತ ಬಣ್ಣ ಅದ್ದಿ ಅವರೇ ನೇಯ್ದಿರುವಂತ ಬಟ್ಟೆಗಳನ್ನ ಕತ್ತರಿಸಿ ನನಗೆ ಹೊಲಿದು ಬಟ್ಟೆಯಾಗಿ ಮಾಡಿಕೊಟ್ಟಿದ್ದಾರೆ. ಅದೇ ಇದು ಹಾಕೊಂಡಿರೋದು ನಾನು ಅಂತ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.